ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಈ ಮನಸ್ಸಿನ ಆರೋಗ್ಯದ ವಿಷಯದಲ್ಲಿ ನಾವು ಗಮನ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಲೇಬೇಕಾಗಿರುವ ವಿಷಯ ಅಂತಂದರೆ ಅರಿವು, ಅಂದರೆ ಬೇಸಿಕ್ ಕಾಗ್ನಿಷನ್, ತಿಳುವಳಿಕೆ ಇರಬೇಕು. ಎರಡನೇದು ಸಾಕ್ಷೀಕರಿಸುವುದು, ಗವಾಹಿತನ ಅಂತ ಹೇಳ್ತೀವಿ, ಸಾಕ್ಷೀಕರಿಸೋದು. ಆಮೇಲೆ ನಿರಾಳತೆ, let go attitude ಇಟ್ಕೊಳ್ಳೋದು, ಮತ್ತು ಎಫೆಕ್ಟಿವ್ ಆಗಿರುವುದು, ಪರಿಣಾಮಕಾರಿಯಾಗಿ ಆಲೋಚಿಸೋದು ಮತ್ತು ಕೆಲಸ ಮಾಡೋದು. ಇದು ಎಲ್ಲದರ ಜೊತೆಗೆ ಮತ್ತೊಂದು ಮಹತ್ವವಾದದ್ದು, ಪ್ರಮುಖವಾದದ್ದು, ಇದನ್ನೆಲ್ಲ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಸಾಧ್ಯವಾಗುವಂಥದ್ದು ಅಂತಂದರೆ ಅದು ಹೊಣೆಗಾರಿಕೆ. ಯಾರೊಬ್ಬ ತನ್ನ ನಡೆ ನುಡಿ ಯಾವ ರೀತಿಯಲ್ಲಿ ಇನ್ನೊಬ್ಬರ ಮೇಲೆ ಅಥವಾ ಪರಿಸರದ ಮೇಲೆ ಪರಿಣಾಮವನ್ನು ಬೀರ್ತದೆ ಅನ್ನುವಂತಹ ಎಚ್ಚರಿಕೆಯ ಅರಿವೇ ಹೊಣೆಗಾರಿಕೆಯ ಮೊದಲ ಹಂತ. ಇಂತಹ ಎಚ್ಚರಿಕೆಯಿಂದ ವ್ಯಕ್ತಿ ತನ್ನ ಚಟುವಟಿಕೆಗಳಿಗೆ ತಾನೇನು ಮಾಡ್ತೀನೋ ಅದರದ್ದು ಪರಿಣಾಮ ಏನಾಗತ್ತೆ, ಅದಕ್ಕೆ ಈಗ ನಾನು ಉತ್ತರದಾಯಿತ್ವ ಹೊಂದಿರ್ತೀನಿ, ನಾನು ಅದಕ್ಕೆ I am answerable answerable for this ಅಲ್ವಾ, ನೀಡಬೇಕಾಗಿರೋ ಉತ್ತರನ ಮತ್ತು ತನ್ನ ಕೆಲಸಗಳ ಆಲೋಚನೆಗಳ ತಿದ್ದುಪಡಿಗಳನ್ನ ಸ್ವೀಕರಿಸುವಷ್ಟು ಫ್ಲೆಕ್ಸಿಬಲ್ ಆಗಿ ಇರಬೇಕು. ಇಷ್ಟೆಲ್ಲ ಇತ್ತು ಅಂತಂದರೆ ಒಂದು ಆರೋಗ್ಯಕರವಾಗಿರುವಂಥ ಮನಸ್ಥಿತಿಯನ್ನು ನಾವು ಹೊಂದಲಿಕ್ಕೆ ಸಾಧ್ಯ. ಕೆಲವು ಸಲ ಏನಾಗುತ್ತೆ ನೀವು ಗಮನಿಸಿ ನೋಡಿ, ಕೆಲವು ವ್ಯಕ್ತಿಗಳು ತಾವು ಮಾಡಿರುವ ಕೆಲಸದ ಯಶಸ್ಸನ್ನು ತಮ್ಮದು ಅಂತ ಹೇಳ್ತಾರೆ, ಸಕ್ಸಸ್ ಆದ್ವಿ ಅಂತ ಹೇಳ್ತಾರೆ. ಅದೇ ತಮ್ಮ ಕೆಲಸದಲ್ಲಿ ವಿಫಲ ಆದರು ಅಂತಂದರೆ ತಕ್ಷಣ ಅಲ್ಲಿ ಯಾರೋ ಬೇರೆ ವ್ಯಕ್ತಿಗಳನ್ನು, ವಸ್ತುಗಳನ್ನು, ಪರಿಸ್ಥಿತಿಯನ್ನು ದೂರ ಬಿಡ್ತಾರೆ ಅಥವಾ ಪರಿಸರವನ್ನು ದೂರ ಬಿಡ್ತಾರೆ. ಅವರಿಂದ ಹಿಂಗಾಯ್ತು, ನಾನೇನೋ ಚೆನ್ನಾಗಿ ಮಾಡ್ತಾ ಇದ್ದೆ, ಅವರಿಂದ ಹಿಂಗಾಯ್ತು ಅಂತ. ಈಗ ನೋಡಿ, ಒಬ್ಬ ಹುಡುಗ ಒಳ್ಳೆ ರಿಸಲ್ಟ್ ತಂದ ಅಂತ ಇಟ್ಕೊಳ್ಳಿ ಎಕ್ಸಾಮ್ನಲ್ಲಿ, ಅಥವಾ ಸಕ್ಸಸ್ ಕಂಡ ಅಂತಂದರೆ ಆ ಮಗನ್ನ ತಂದೆನೇ ಹೇಳ್ತಾನೆ, ನೋಡು ನನ್ನ ಮಗ ಅಂತ ಹೇಳ್ತಾನೆ. ಅದೇ ಮಗ ಏನಾದ್ರು ತಪ್ಪಾಗಿ ನಡ್ಕೊಂಡ್ರೆ ಅಥವಾ ಫೇಲ್ಯೂರ್ ಆಗಿದ್ರೆ ಅವನು ಯಾವ್ದಾದ್ರು ವಿಷಯದಲ್ಲಿ ನಿನ್ನ ಮಗ ಅಂತ ತನ್ನ ಹೆಂಡತಿಯ ಕಡೆಗೆ ತೋರಿಸ್ತಾನೆ. ಇದು ಹೊಣೆಗೇಡಿತನದ ಪ್ರದರ್ಶನ. ಯಶಸ್ಸಿಗೆ ತಾನು ಕಾರಣ ಅಂತ ಅನ್ನೋ ಅಂದುಕೊಳ್ಳೋದು ಮತ್ತು ವೈಫಲ್ಯಕ್ಕೆ ಇನ್ನೊಬ್ಬರು ಕಾರಣ ಅಂತ ಹೇಳೋದು, ಆರೋಪಿಸೋದು, ಇದು ಹೊಣೆಗೇಡಿಗಳ ಮೊದಲನೇ ಲಕ್ಷಣ. ಅವರಿಗೆ ತಮ್ಮಲ್ಲಿರೋ ಲೋಪದೋಷಗಳನ್ನ ಗುರುತಿಸ್ಕೊಳ್ಳ ಗುರುತಿಸ್ಕೊಳ್ಳೋದಕ್ಕೆ ಸಿದ್ಧವಿರೋದಿಲ್ಲ. ಅದರಿಂದ ತಮ್ಮ ಬೆಲೆ ಅಥವಾ ಗೌರವಕ್ಕೆ ಧಕ್ಕೆ ಆಗತ್ತೆ ಅಂತ ಅಂದ್ಬಿಟ್ಟು ಅವರು ಅವರು ಒಳಗಡೆ ಭಾವಿಸಿರ್ತಾರೆ.
ಯಾರಿಗೆ ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವ ಮನಸ್ಥಿತಿ ಇರುವುದಿಲ್ಲವೋ ಅವರು ಆ ತಪ್ಪುಗಳನ್ನು ತಿದ್ದುಕೊಳ್ಳುವ ಸಾಧ್ಯತೆಗಳು ಕೂಡ ತುಂಬ ಕಡಿಮೆ ಇರ್ತದೆ ಅಥವಾ ತಿದ್ದುಕೊಳ್ಳೋದೇ ಇಲ್ಲ. ಎಷ್ಟೋ ಸಲ ವ್ಯಕ್ತಿಯ ನಿರ್ಲಕ್ಷ್ಯದಿಂದನೋ ಅಥವಾ ಬೇರೆ ಬೇರೆ ರೀತಿಯ ಗ್ರಹಿಕೆಯಿಂದನೋ ಅಥವಾ ತಪ್ಪಾಗಿರುವ ಊಹೆಯಿಂದನೋ ತಪ್ಪುಗಳು, ವೈಫಲ್ಯಗಳು ಆಗ್ತದೆ. ತಪ್ಪುಗಳು ಮಾಡ್ತೀವಿ, ಫೇಲ್ಯೂರ್ ಆಗ್ತದೆ. ಆದರೆ ಇಂತಹ ತಪ್ಪುಗಳು ಮತ್ತು ವೈಫಲ್ಯಗಳು ತಮ್ಮ ಕ್ರಿಯೆಯ ಅಥವಾ ಆಲೋಚನೆಯ ತಪ್ಪುಗಳನ್ನು ತೋರಿಸ್ತದೆ. ಆಲೋಚನೆಗಳು ಮತ್ತು ಕ್ರಿಯೆಗಳು ತಪ್ಪಾಗೋದು ಅಪರಾಧ ಅಲ್ಲ. ಆದರೂ ಮಾನಸಿಕವಾಗಿ ತಾವೇ ಇತರರ ಮುಂದೆ ಖಂಡನೀಯ ಆಗಬಾರ್ದು ಅಂತ ಅಂದ್ಬಿಟ್ಟು ಅವರು ಅದನ್ನು ಒಪ್ಕೊಳ್ಳೋದಿಲ್ಲ. ತಪ್ಪುಗಳಾಗತ್ತೆ. ಎಡವದೆ ನಡೆದವರಿಲ್ಲ, ತೊದಲದೆ ನುಡಿದವರಿಲ್ಲ, ನಿಜ. ಹೊಣೆ ಅರಿತವರು ತಮ್ಮ ಆಲೋಚನೆ ಮತ್ತು ಕ್ರಿಯೆಗಳನ್ನು ಮತ್ತೊಂದು ಅವಕಾಶದಲ್ಲಿ ಸರಿಪಡಿಸ್ಕೊಳ್ಳುತ್ತೆ, ಸರಿಪಡಿಸ್ಕೊಳ್ಳೋಕ್ಕಾಗತ್ತೆ, ಅದಕ್ಕೆ ಸಾಧ್ಯತೆ ಇದೆ ಅನ್ನುವ ಭರವಸೆಯಿಂದ ಏನು ಮಾಡ್ತಾರೆ, ತಪ್ಪುಗಳನ್ನು ಒಪ್ಕೊಳ್ತಾರೆ ಮತ್ತು ಆನ್ಸರಬಲ್ ಆಗಿರ್ತಾರೆ, ಉತ್ತರದಾಯಿತ್ವವನ್ನು ಹೊಂದಿರ್ತಾರೆ. ಅವರು ಸಮರ್ಥನೆ ಮಾಡ್ಕೊಳ್ಳಲ್ಲ, ವಿವರಣೆ ಕೊಡೋದಕ್ಕೆ ಸಿದ್ಧವಾಗಿರ್ತಾರೆ. We no need to justify our mistakes or failure, but we must be able to explain. ನಾವು ವಿವರಣೆ ಕೊಡಬೇಕು. ಒಬ್ಬರಿಗೆ ವಿವರಣೆಗಳನ್ನ ಕೊಡಬೇಕಾದ್ರೆ ಅವಾಗ ನಮಗೂ ಅದು ಕ್ಲಾರಿಟಿ ಸಿಗ್ತಾ ಹೋಗ್ತದೆ, ಎಲ್ಲಿ ನಾವು ಎಡವಿದ್ದೇವೆ, ಎಲ್ಲಿ ನಾವು ತಪ್ಪಿದ್ದೇವೆ ಅಂತ ಅಂದ್ಬಿಟ್ಟು. ಅದೇ ರೀತಿಯಲ್ಲಿ ಹೊಣೆಗಾರರ ಮತ್ತೊಂದು ಮುಖ್ಯ ಲಕ್ಷಣ ಅಂತಂದರೆ, ಯಾವುದೋ ಒಂದು ಕ್ರಿಯೆಗೆ ಅಥವಾ ಒಂದು ಯಾವುದೋ ಒಂದು ಇನ್ಸಿಡೆಂಟ್ಗೆ ತಕ್ಷಣವೇ ಹಠಾತ್ತಾಗಿ ಇಂಪಲ್ಸಿವ್ ಆಗಿ ಪ್ರತಿಕ್ರಿಯಿಸುವ ಬದಲು ಸ್ಪಂದಿಸುವುದು, ಅಂದರೆ ರಿಯಾಕ್ಷನ್ ಕೊಡುವ ಬದಲು ರೆಸ್ಪಾಂಡ್ ಮಾಡುವುದು. ಈಗ ಯಾರು ನೆಗೆಟಿವ್ ಆಗಿ ವರ್ತಿಸ್ತಾರೆ ಅಂತಂದರೆ ತಕ್ಷಣವಾಗಿ ನೆಗೆಟಿವ್ ಆಗಿಯೇ ರಿಯಾಕ್ಟ್ ಮಾಡುವಂತಹ ಪ್ರೇರಣೆ ನಮ್ಮಲ್ಲಿ ಆಗತ್ತೆ. ಹಾಗೆ ರಿಯಾಕ್ಷನ್ ಕೊಡುವ ಬದಲು ಅದನ್ನು ಗಂಭೀರವಾಗಿ ಗಮನಿಸಿ ತಾಳ್ಮೆ ಮತ್ತು ಸಮಾಧಾನದಿಂದ ಒಂದಿಷ್ಟು ಸಮಯ ತೆಗೆದುಕೊಂಡು ಮನವರಿಕೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಲ್ಲ, ಅದನ್ನು ನಾವು ರೆಸ್ಪಾಂಡ್ ಕೊಡ್ತಾ ಇದ್ದಾರೆ ಅಂತ ಅನ್ಬೋದು. ಅಂದರೆ ಸ್ಪಂದಿಸಬೇಕೇ ಹೊರತು ಪ್ರತಿಕ್ರಿಯಿಸಲಿಕ್ಕೆ ಹೋಗಬಾರ್ದು. ರಿಯಾಕ್ಷನ್ ಅಂತ ಅನ್ನೋದು ತಂತಾನೆ ಎದುರಾಳಿಯ ಕ್ರಿಯೆಗೆ ತಕ್ಕಂತೆ ಆಗುವುದು. ರೆಸ್ಪಾಂಡ್ ಅನ್ನೋದು ನಾವು ಹೇಗೆ ಪ್ರತಿಕ್ರಿಯಿಸಬೇಕು ಎನ್ನುವುದರ ನಮ್ಮದೇ ಆಯ್ಕೆ ಆಗಿರುತ್ತೆ. I choose how I have to react or respond. ನಮ್ಮ ಆಯ್ಕೆಯ ಆಧಾರದಲ್ಲಿ ನಾವು ರೆಸ್ಪಾಂಡ್ ಮಾಡ್ತೀವಿ. ನಾವು ಖಂಡಿತವಾಗಿಯೂ ನಮ್ಮ ಪ್ರತಿಕ್ರಿಯೆಯನ್ನು ನಮ್ಮ ಅರಿವಿನಿಂದ ಕಾಯ್ದುಕೊಳ್ಳಬೇಕು. ಒತ್ತಡಗಳು, ಆಂಗ್ಸೈಟಿ, ಆತಂಕದ ಲಕ್ಷಣಗಳು, ಕ್ಷಣಗಳು ಮತ್ತು ಇಂಪಲ್ಸಿವ್ ಆಗಿ ರಿಯಾಕ್ಟ್ ಮಾಡುವ ಪ್ರೇರಣೆ ಕೂಡ ನಮ್ಮ ರೀತಿ ನಮ್ಮೊಳಗಡೆ ಇದೆ, ಅದನ್ನು ನಾವು ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡಬೇಕು ಅಂತ ಎಚ್ಚರಿಕೆಯಿಂದ ಗಮನಿಸ್ಕೊಳ್ತೀವಲ್ಲ, ಅದು ಹೊಣೆಗಾರಿಕೆಯ ಬಹಳ ಮುಖ್ಯವಾದ ಅರಿವಿನ ಭಾಗ. ಹ್ಞೂ ರೆಸ್ಪಾಂಡ್ ಮಾಡೋದ್ರಲ್ಲಿ ನೀವು ನೋಡಿ, ಅವನು ಸಮಾಧಾನದಿಂದ ರೆಸ್ಪಾಂಡ್ ಮಾಡ್ತಾನೆ ಅಂತಂದರೆ ಆ ವ್ಯಕ್ತಿಯಲ್ಲಿ ಅರಿವು ಇರ್ತದೆ, ತಿಳುವಳಿಕೆ ಇರ್ತದೆ, ಅನುಭವ ಇರ್ತದೆ, ಅಧ್ಯಯನ ಇರ್ತದೆ, ಅನುಕಂಪ ಇರ್ತದೆ, ಅಲಿಪ್ತ ಭಾವ, ನ್ಯೂಟ್ರಲ್ ಆಗಿ ಅದನ್ನು ನೋಡೋದಕ್ಕೆ ಗುಣ ಇರ್ತದೆ. ಇವೆಲ್ಲವೂ ವ್ಯಕ್ತಿಯ ಆತ್ಮಾವಲೋಕನ, ಅಂದರೆ ಇಂಟ್ರಾಸ್ಪೆಕ್ಟ್ ಮಾಡ್ಕೊಳ್ಳೋದು ಮತ್ತು ತನ್ನತನದ ಪ್ರದರ್ಶನದಲ್ಲಿ ಅದು ಪ್ರಕಟವಾಗುತ್ತದೆ. ನಾನು ಒಬ್ಬ ಯೋಗೇಶ್ ಮಾಸ್ಟರ್ ಹೇಗೆ ಇದಕ್ಕೆ ರಿಯಾಕ್ಟ್ ಮಾಡಬೇಕು, ನಾನು ಎಂತಹ ರೀತಿಯಲ್ಲಿ ಅದನ್ನು ರೆಸ್ಪಾಂಡ್ ಮಾಡಿದರೆ ಸರಿಯಾಗಿ ಕಾಣತ್ತೆ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಹೊಣೆ ಅರಿತವರು ಆತ್ಮಾವಲೋಕನ ಮಾಡಿಕೊಳ್ಳಲು ಮುಂದಾಗುವರು, ಇಂಟ್ರಾಸ್ಪೆಕ್ಟ್ ಮಾಡಿಕೊಳ್ತಾರೆ, ತಮ್ಮ ನಡೆ ನುಡಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಎಚ್ಚರಿಕೆಯನ್ನು ಹೊಂದಿರ್ತಾರೆ ಮತ್ತು ಅದರಂತೆಯೇ ವರ್ತಿಸ್ತಾರೆ. ಒಂದು ವೇಳೆ ತಪ್ಪಾಗಿ ನಡ್ಕೊಂಡ್ರೆ ಅದಕ್ಕೆ ಅಪಾಲಜೈಸ್ ಮಾಡ್ತಾರೆ, ಆ ತಪ್ಪು ಹೇಗಾಗಿದೆ ಅಂತ ತಮ್ಮಲ್ಲಿ ತಾವು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ತನ್ನತನದ ಪರಿಶೀಲನೆ, ತನ್ನತನದ ಪ್ರಕಟಣೆ, ಇವೆರಡರ ಬಗ್ಗೆ ಪ್ರಜ್ಞೆಯುಳ್ಳುವ ವ್ಯಕ್ತಿಗಳು ಹಠಾತ್ ವರ್ತಿಸುವ ಬದಲು ತಮ್ಮ ಭಾವನೆಗಳನ್ನ ಹತೋಟಿನಲ್ಲಿ ಇಟ್ಕೊಳ್ತಾರೆ. ತಮ್ಮ ನಡೆ ನುಡಿಯ ಕಾರಣದಿಂದ ಯಾವ ರೀತಿಯ ವೈಯಕ್ತಿಕ ಮತ್ತು ಸಾಮಾಜಿಕ ಪರಿಣಾಮ ಬೀರತ್ತೆ ಅನ್ನೋದನ್ನು ಕೂಡ ಗಮನಿಸ್ಕೊಳ್ತಾರೆ. ತಮ್ಮ ವರ್ತನೆಗಳು ಈಗ ಜೀವನದ ಮೌಲ್ಯವನ್ನು ಬಿಂಬಿಸ್ತವೆಯೋ, ಮನುಷ್ಯತ್ವವನ್ನು ತೋರಿಸ್ತದೆಯೋ, ಅಥವಾ ಇತರರ ಮಾನಸಿಕ ಆರೋಗ್ಯಕ್ಕೆ ಪೂರಕವಾಗಿರ್ತದೆಯೋ ಇಲ್ಲವೋ ಅನ್ನೋದನ್ನು ಕೂಡ ಎಚ್ಚರಿಕೆಯಿಂದ ಗಮನಿಸ್ಕೊಳ್ತದೆ ಗಮನಿಸ್ಕೊಳ್ತಾರೆ. ಇದು ಹೊಣೆಗಾರಿಕೆಯ ಹೊಣೆಗಾರಿಕೆ ಇರುವಂತಹ ವ್ಯಕ್ತಿತ್ವದ ಒಂದು ಪ್ರಮುಖವಾದಂತಹ ಗುಣ ಆಗಿರುತ್ತೆ. ಮತ್ತು ಈ ನಮ್ಮ ಎಮೋಷನ್ಸ್ಗೆ, ನಮ್ಮ ಫೀಲಿಂಗ್ಸ್ಗೆ ನಾವೇ ಉತ್ತರದಾಯಿತ್ವವನ್ನು ಹೊಂದೋದ್ರಿಂದ, ಅಂದರೆ ಆನ್ಸರಬಲ್ ಆಗಿರೋದ್ರಿಂದ ಅವಾಗೇನಾಗುತ್ತೆ, ನಮ್ಮ ಸಂಬಂಧಗಳು ಬಲಗೊಳ್ತದೆ ಬಲಗೊಳ್ತದೆ. ಆಂತರಿಕ ಶಾಂತಿ, ಇನ್ನರ್ ಪೀಸ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ನನ್ನಲ್ಲಿ ಹುಟ್ಟುವ ಭಾವನೆಗಳಿಗೆ ತಾನೇ ಹೊಣೆಗಾರ, ಅದಲ್ಲ ಅಂದ್ಬಿಟ್ಟು ಬೇರೆಯವ್ರ ಕಡೆಗೆ ಬೆರಳು ಮಾಡಬಾರ್ದು. ಅವ್ರು ನನ್ನ ರೇಗಿಸ್ತಾರೆ, ಅವ್ರು ನನ್ನ ಕೋಪಕ್ಕೆ ಕಾರಣ, ಅವ್ರು ನನಗೆ ಬೇಸರ ಉಂಟು ಮಾಡ್ತಾರೆ, ಈ ಥರ ಎಲ್ಲ ಅಂದ್ಕೊಳ್ಬಾರ್ದು. ನಮ್ಮೊಳಗೆ ರೇಗುವಂತಹ ಬಟನ್ದ ರಿಮೋಟ್ ಕಂಟ್ರೋಲ್ನ ಇನ್ನೊಬ್ಬರ ಕೈಗೆ ಕೊಡಬಾರ್ದು. ಅಂತಹ ಮನಸ್ಥಿತಿ ಇರೋರು ಅವ್ರ ಅವ್ರಿಗೆ ಬಂದಂಗೆ ಅವರ ರಿಮೋಟ್ ಕಂಟ್ರೋಲ್ನ ಬಳಸ್ಬಿಟ್ಟು ತನ್ನಲ್ಲಿರೋ ಕೋಪ, ಹತಾಶೆ, ದುಃಖ ಕೆರಳಿಸ್ಕೋದು ಇವೆಲ್ಲ ಮಾಡ್ತಾರೆ. ನಾವು ಯಾಕೆ ಅದು ಅವ್ರಿಗೆ ನಮ್ಮ ಎಮೋಷನ್ಸ್ದು ರಿಮೋಟ್ ಕಂಟ್ರೋಲ್ನ ಅವ್ರಿಗೆ ಕೊಡಬೇಕು? ನಮ್ಮ ಮಾನಸಿಕವಾದ ಒಡೆತನವನ್ನು ಸಾಧಿಸುವುದರಲ್ಲಿ ವಿಫಲವಾದಾಗ ಅಂದರೆ mastery over our own mind. ಅದರಲ್ಲಿ ನಾವು ಫೇಲ್ ಆದರೆ ಇತರರ ಪ್ರತಿಕ್ರಿಯೆಗಳಿಗೆ, ಕ್ರಿಯೆಗಳಿಗೆ ಸೋಲ್ತೇವೆ. ಭಾವನೆಗಳಿಂದ ರೂಪುಗೊಳ್ಳುವ ಮನಸ್ಥಿತಿಯನ್ನು ಎಮೋಷನಲ್ ಇಂಟೆಲಿಜೆನ್ಸ್ ಅಥವಾ ಭಾವಕೌಶಲ್ಯ ಇದರಿಂದ ಟ್ರೀಟ್ ಮಾಡಬೇಕು, ಗುಣಮುಖವಾಗಬೇಕು. ಒಟ್ಟಾರೆ ಹೊಣೆಗಾರಿಕೆ ಅನ್ನುವುದು ದೀರ್ಘಕಾಲದ ನಿರಂತರತೆಯನ್ನು ಕಾಪಾಡಿಕೊಂಡು ಮಾಡುವಂತಹ ಅಭ್ಯಾಸದ ಫಲ. ತರಬೇತಿ ತೆಗೆದುಕೊಳ್ಬೇಕು. ಇದು ಮಾನಸಿಕ ಆರೋಗ್ಯದ ಲಕ್ಷಣ ಕೂಡ ಆಗಿರುತ್ತೆ. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವು ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.